ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಅರುಣ್ ಗೌಡ. ಈ ವಿಡಿಯೋದಲ್ಲಿ ಫ್ರೀಯಾಗಿ ಒಂದು ಟ್ರೈನಿಂಗ್ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಸನದ ಕೆನರಾ ಬ್ಯಾಂಕ್ ಸಹಭಾಗಿತ್ವದಲ್ಲಿ ಒಂದು ಬ್ಯೂಟಿ ಪಾರ್ಲರ್ ಕೋರ್ಸ್ನ ಟ್ರೈನಿಂಗ್ ಕೊಡ್ತಿದ್ದಾರೆ. ಅದು ಉಚಿತವಾಗಿ, ಫುಲ್ ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಜುಲೈ ಹನ್ನೊಂದನೇ ತಾರೀಕಿನಿಂದ ಮೂವತ್ತು ದಿನಗಳ ಟ್ರೈನಿಂಗ್ ಇದಾಗಿರುತ್ತೆ. ಇದು ಲೇಡೀಸಿಗೆ ಮಾತ್ರ. ಈ ಟ್ರೈನಿಂಗಲ್ಲಿ ಏನೆಲ್ಲ ಹೇಳ್ಕೊಡ್ತಾರಪ್ಪ ಅಂದರೆ, ನಿಮಗೆ ಬ್ಯೂಟಿ ಪಾರ್ಲರ್ ಇಡಲಿಕ್ಕೆ ಎಷ್ಟೆಲ್ಲ ಟ್ರೈನಿಂಗ್ ಬೇಕೋ ಅಷ್ಟನ್ನೆಲ್ಲ ಕಂಪ್ಲೀಟಾಗಿ ಹೇಳ್ಕೊಡ್ತಾರೆ. ಅದೇನೇನೆಲ್ಲ ಹೇಳ್ತಾರೆ ಅಂತ ಕೆಲವೊಂದನ್ನು ಹೇಳ್ತಾ ಹೋಗ್ತೀನಿ ನೋಡಿ. Eyebrow, facial, pedicure, manicure, haircut, hairstyle, hair coloring, event makeup, H D makeup, ಹೀಗೆ ನೀವು ಏನೇ ಕೇಳಿ, ಅಲ್ಲಿ ಏನಾದರೂ ಡೌಟ್ ಇದ್ದರೆ, ನೀವು ಹೋಗಿರೋ ಟ್ರೈನಿಂಗ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕೇಳ್ರಿ. ಅಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡೋ ಪ್ರಯತ್ನ ಅವ್ರು ಮಾಡ್ತಾರೆ. ಯಾಕೆಂದರೆ ನಾನು ಕೂಡ ಅಲ್ಲಿ ಒಂದು ಕುರಿ ಸಾಕಾಣಿಕೆ ಬಗ್ಗೆ ಟ್ರೈನಿಂಗ್ ತೊಗೊಂಡಿದ್ದೀನಿ. ಅಲ್ಲಿ ಹೇಗೆಲ್ಲ ಟ್ರೈನಿಂಗ್ ಕೊಡ್ತಾರೆ ಅಂತ ನನಗೆ ಗೊತ್ತು. ಹಂಗಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಟ್ರೈನಿಂಗ್ ಮುಗಿದ ನಂತರ ನಿಮ್ಗೊಂದು ಸರ್ಟಿಫಿಕೇಟ್ ಕೊಡ್ತಾರೆ. ಮತ್ತು ನೀವೇನಾದ್ರು ಪಾರ್ಲರ್ ಇಡ್ತೀರಾ ಅಂತ ಅಂದರೆ ನಿಮಗೆ ಸಾಲ ಕೂಡ ಕೊಡಿಸೋ ಪ್ರಯತ್ನ ಅವರು ಮಾಡ್ತಾರೆ ಅವ್ರ ಇನ್ಸ್ಟಿಟ್ಯೂಟ್ ಕಡೆಯಿಂದ. ಇದು ಫ್ರೀ ಟ್ರೈನಿಂಗ್ ಆಗಿರೋದ್ರಿಂದ ಇಲ್ಲಿ ತುಂಬ ಜನ ಅಪ್ಲೈ ಮಾಡ್ತಾ ಇರ್ತಾರೆ. ಹಾಗಾಗಿ ಬೇಗ ಅಪ್ಲೈ ಮಾಡ್ಕೊಳ್ಳಿ. ಮೊದಲು ಯಾರು ಹೋಗ್ತಾರೋ ಅವರಿಗೆ ಆದ್ಯತೆ ಕೊಡ್ತಾರೆ. ನಿಮ್ಗೆ ಇನ್ನೇನಾದರೂ ಡೌಟ್ಸ್ ಇತ್ತು, ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗಳಿಗೆ ಕರೆ ಮಾಡಿ, ಅಥವಾ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಮೂಲಕ ಹೋಗಿ ಅಪ್ಲೈ ಮಾಡಿ. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಕೂಡ ಫ್ರೀ ಇರುತ್ತೆ.